ಇವತ್ತು ತಮ್ಮನ್ನೆಲ್ಲ ಈ ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿರುವ ಉದ್ದೇಶ ರೈತರಿಗೆ ನಾವು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ನಾವು ಎರಡು ರೂಪಾಯಿ ಒಂದು ಲೀಟ್ರಿಗೆ ಹೆಚ್ಚಿನ ಧನ ಸಹಾಯವನ್ನು ಮೂರು ತಿಂಗಳ ಮಟ್ಟಿಗೆ ಮಾಡ್ತಾಯಿದ್ದೀವಿ ಒಂದು ಒಂದು ಎರಡು ಸಾವಿರದ ಹದಿನೈದರಿಂದ ಕೋಲಾರ ಚಿಕ್ಕಬಳ್ಳಾಪುರ ವಿಭಾಜಿತ ಜಿಲ್ಲೆಯಿಂದ ನಾವು ಕೋಲಾರ ಜಿಲ್ಲೆ ಹಾಗೂ ಒಕ್ಕೂಟ ಕಟ್ಟಲೆಟ್ ಆದ ನಂತರ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ ಇವತ್ತು ದಿನ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಮೂವತ್ತೊಂದು ರೂಪಾಯಿ ನಲವತ್ತು ಪೈಸಿಗ್ತಾ ಇತ್ತು ಎರಡು ರೂಪಾಯಿ ಜಾಸ್ತಿ ಮಾಡಿದ್ರಿಂದ ಮೂವತ್ತ್ಮೂರು ರೂಪಾಯಿ ನಲವತ್ತು ಪೈಸಾ ಮತ್ತು ಸರ್ಕಾರದಿಂದ ಪ್ರತಿ ಲೀಟ್ರಿಗೆ ಐದು ರೂಪಾಯಿ ಸಹಾಯಧನ ಘೋಷಿಸಿರೋದ್ರಿಂದ ಒಟ್ಟಾರೆ ಒಬ್ಬ ರೈತನಿಗೆ ಒಂದು ಲೀಟ್ರ್ ಆಗಿದೆ ಮೂವತ್ತೆಂಟು ರೂಪಾಯಿ ನಲವತ್ತು ಪೈಸೆಗಳು ಅದು ಸಿಗ್ತಾ ಇದೆ ಇಪ್ಪತ್ತನೇ ತಾರೀಕಿಂತ ಇದು ನಾವು ಈ ಕೊಡ್ತಾ ಇರೋಂತಹ ಹಣ ಅವರಿಗೆ ಸೇರ್ತದೆ ಇದರಿಂದ ನಮ್ಮ ಹಾಲು ಒಕ್ಕೂಟಕ್ಕೆ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಮೂರು ಕೋಟಿ ಎಂಟು ಕೋಟಿ ತೊಂಬತ್ತ್ಮೂರು ಲಕ್ಷ ರೂಪಾಯಿಗಳ ಹೊರೆ ಆಗ್ತದೆ ಆದ್ರೂ ಕೋಲಾರ ಜಿಲ್ಲೆಯಲ್ಲಿ ನಿಂತ ರೈತರುಗಳಿಗೆ ಒಳ್ಳೇದಾಗಿದೆ ಅಂತ ಹೇಳಿ ಇವತ್ತು ಕೋಲಾರ ಜಿಲ್ಲಾ ಸರ್ಕಾರ ಹಲವು ಕೂಡದಿಂದ ನಾವು ಈ ನಿರ್ಧಾರವನ್ನು ಕರೆದಿದ್ದೀವಿ ಮಾನ್ಯ ಅಧ್ಯಕ್ಷರಾದ ಅವರು ನಮ್ಮ ನಧೀರಣ್ಣವರು ಅನಿಲು ನಮ್ಮ ಮಂಜು ನಮ್ಮ ಕೆ ಜಿ ಎಫ್ ಶಾಸಕರಾದ ಅರುಣ್ ಕಲಾರ್ ಅವರು ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರು ಇವೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಈ ನಿರ್ಧಾರವನ್ನು ನಾವು ಕರೆದಿದ್ದೀವಿ ಈಗಾಗಲೇ ನಮ್ಮ ಅಷ್ಟೆಂಟ್ ಕಮಿಷನರ್ ಡಾಕ್ಟರ್ ಮೈತ್ರೇಯ ಅಲ್ಲಿ ಪ್ರಭಾರ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ಇವತ್ತು ನಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲೂ ಸಹ ಯಾವುದೇ ಚಟುವಟಿಕೆ ಕಾಲು ಉತ್ಪಾದಕರಿಗೆ ಇಷ್ಟು ಯಾರು ಕೊಡ್ತಾ ಇದೆ ಮೂವತ್ತೆಂಟು ರೂಪಾಯಿ ನಲವತ್ತು ಪೈಸಾ ಒಂದು ಕೋಲಾರ ಜಿಲ್ಲೆಯಲ್ಲಿ ನಾವು ರೈತರಿಗೆ ಅತಿ ಹೆಚ್ಚಿನ ಕೊಟ್ಟು ಖರೀದಿ ಮಾಡ್ತಾ ಇರೋದು ಅದಾದ ನಂತರ ಒಂದು ದಿವಸಕ್ಕೆ ಸುಮಾರು ಆರು ಲಕ್ಷದ ಅರವತ್ತು ನಾಲ್ಕು ಸಾವಿರ ಲೀಟರ್ಗಳು ಹಾಲು ಉತ್ಪಾದನೆ ಆಗ್ತದೆ ಮತ್ತೆ ಹಾಲಿನ ಗುಣಮಟ್ಟ ಎಂಬತ್ತೈದರಿಂದ ತೊಂಬತ್ತೈದು ತೊಂಬತ್ತೈದಕ್ಕೆ ವೃದ್ಧಿಯಾಗಿರ್ತದೆ ತ್ಯಾಜ್ಯ ಹಾಲು ಮಾರಾಟ ಮೂರು ಲಕ್ಷದ ಎಪ್ಪತ್ತ್ಮೂರು ಸಾವಿರದಿಂದ ಹದಿಮೂರು ಪ ಹದಿಮೂರು ಪರ್ಸೆಂಟ್ ಜಾಸ್ತಿ ಜಾಸ್ತಿಯಾಗಿದೆ ಮಾರಾಟ ಮತ್ತು ಮೊಸರು ಮಾರಾಟ ಗರಿಷ್ಠ ತೊಂಬತ್ತೈದು ಸಾವಿರದಲ್ಲಿ ಮಾರಾಟವಾಗಿ ಅದು ಕೆಲಸ ಶೇಕಡ ಎಪ್ಪತ್ತರಷ್ಟು ಜಾಸ್ತಿ ಆಗಿದೆ ಮತ್ತು ಯು ಎಚ್ ಟಿ ಆಲಿನ ಮಾರಾಟ ಎರಡು ನೂರು ಸಾವಿರದ ತೊಂಬತ್ತೆಂಟು ಲಕ್ಷ ಮಾರಾಟವಾಗಿ ಅದು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳವಾಗಿರ್ತದೆ ಮುಂದಿನ ದಿವಸ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒಕ್ಕೂಟಕ್ಕೆ ಸುಮಾರು ಏಳು ಲಕ್ಷದ ಐವತ್ತು ಸಾವಿರ ಲೀಟುಗಳನ್ನ ನಾವು ಆಲುಷೇ ಕಡೆ ಮಾಡಿಕೊಂಡು ಬಂದಾಗುತ್ತೆ ಅಧ್ಯಕ್ಷರು ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಪೂರ್ವಕವಾಗಿ ಕೆಲಸಗಳು ಮಾಡಿದ್ದಾರೆ ಮುಂದಿನ ವರ್ಷದಲ್ಲಿ ನಮಗೆ ಏಳುವರೆ ಲಕ್ಷ ನಮಗೆ ರಿಕವರಿ ತೀರ್ಮಾನ ಆಗ್ತದೆ ಅಂತ ಇದನ್ನು ಹೇಳಿಕೆ ಅಂತ ಇದು ನಮ್ಮ ಎಲ್ಲ ಯಾರು ನಮ್ಮ ಒಕ್ಕೂಟ ಎರಡು ರೂಪಾಯಿ ಕೆ ಜಿ ಬಂಗಾರಪೇಟೆ ಮುಳುಬಾಗಲು ಶ್ರೀಮಾಸ್ಪುರ ಗಲಿಬಾಗ ಕೋಲಾರ ನಗರ ಸುತ್ತಮುತ್ತ ಯಾವ ಯಾವ ತಾಲೂಕುಗಳಿವೆ ಎಲ್ಲ ತಾಲೂಕುಗಳಿಗೆ ಈ ಒಂದು ಹಣದ ಸಹಾಯ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೀನಿ ಎರಡೂವರೆ ಲಕ್ಷ ಗುರು ಈಗಾಗಲೇ ನಮಗೆ ಆರು ಲಕ್ಷದ ಅರವತ್ತ್ ಸಾವಿರ ಮೀಟ್ರ್ ಡೈಲಿ ಬರ್ತದೆ ಇದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ರೈತರಿಗೆ ಪೈಸಿ ಮೂರು ತಿಂಗಳ ಕಾಲ ಕೊಡ್ತೀವಿ ಒಂಬತ್ತು ಕೋಟಿ ರೂಪಾಯಿಗಳು ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳು ಅಧಿಕವಾಗಿ ನಮ್ಮ ಹಾಲು ಒಕ್ಕೂಟಕ್ಕೆ ವೆಚ್ಚ ಆಗ್ತದೆ ಸದೃಢವಾಗಿದೆ ಹಾಲು ಒಕ್ಕೂಟ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಸದೃಢವಾಗಿದೆ ನಮಗೆ ಬರುವಂತ ಲಾಭವನ್ನು ನಮ್ಮ ರೈತರಿಗೆ ಕೊಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಧ್ಯೇಯ ಆಗಿರ್ತದೆ ಅದೇ ಪ್ರಕಾರ ವಿಶೇಷವಾಗಿ

ಉಪಯೋಗ ಉಪಯೋಗ ಸಿಗ್ತದೆ ಮತ್ತು ನಮ್ಮ ರಾಜಣ್ಣವರು ಅವ್ರ ನಮ್ಮ ನಂತರ ಮುಖ್ಯ ರಾಜಣ್ಣವರು ನಮ್ಮ ಮಂತ್ರಿಗಳು ಇದೀಗ ಪರೀಕ್ಷೆ ಆದ ಮೇಲೆ ಹಾಲು ಉತ್ಪಾದಕರಿಗೆ ಐದು ರೂಪಾಯಿ ಐದು ಕೋಟಿ ವೆಚ್ಚದಲ್ಲಿ ಆಟೋಮೆಟಿಕ್ ಮಿಲ್ಕ್ ಕಲೆಕ್ಷನ್ ನೀಡುತ್ತಾರೆ ಅದನ್ನು ನಾವು ಸಭೆಯಲ್ಲಿ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ ಅದರಿಂದ ಒಳ್ಳೆಯ ಗುಣಮಟ್ಟದ ಹಾಲು ಶೇಖರಣೆ ಆಗ್ತದೆ ಮತ್ತು ಮೇವು ಅಭಿವೃದ್ಧಿಗೆ ಮೊದಲನೇ ಬಾರಿಗೆ ನಮ್ಮ ಮಾನೂರು ತಾಲೂಕು ತಾಲೂಕಲ್ಲಿ ಮಾರಿಕಾಂಬ ಮೇವು ಅಭಿವೃದ್ಧಿ ರೈತರ ಸಹಕಾರದ ಎನ್ ಡಿ ಟಿ ಮತ್ತು